ಅಮ್ಮ ಇರೋ ವಿಷಯವೇ ಇಲ್ಲ ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿರೋ ಕ್ಷಮಸಕ್ಕೆ ಇರದೇ ಅಮ್ಮ ಅದ್ರ ಮೇಲೆ ಯಾರು ಹಾಡು ಮಾಡಿರ್ಲಿಲ್ಲ ನೀವು ಬರ್ದಂತ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು ಅಮ್ಮನಿಗಿಂತ ದೊಡ್ಡದು ಯಾವುದು ಇಲ್ವೇ ಇಲ್ಲ ಅದ್ರ ಮೇಲೆ ಅವಳನ್ನ ಕ್ಷಮಿಸೋ ಅನ್ನೋದ್ರೆ ಪ್ರಕೃತಿನೇ ಕ್ಷಮಿಸೋ ಅಂದಂಗದು ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು ನಾನು ತಪ್ಪದಾರಿ ಅಂತ ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬ ತುಂಬ ಜನ ಮಾತಾಡಿದ್ದು ಮೇಡಮ್ ಮಾತಾಡಿದ್ದು ಎಲ್ಲ ತುಂಬಾ ವಿಶೇಷವಾದಂತಹ ಪ್ರಯತ್ನ ಅದು ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬಾ ಇಷ್ಟ ನನ್ನ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ ಈ ಹಾಡನ್ನ ಹಾಡಿ ನಾನು ಸಿನಿಮಾ ನೋಡಕ್ ಬಂದಿದ್ದೆ ಮನದ ಕಡಲು ಅಲ್ಲಿ ಹೇಳೋದ್ ಒಂದು ಹಾಡು ಹಾಡಿದೆ ಅಂತ ಅಲ್ಲಿಂದ ನಮಗೆ ಗೆಳೆಯ ಶ್ರೀಧರ ಹೇಳದ ಮತ್ತೆ ಅಜಿತ್ ಕೂಡ ಮಾತಾಡಿದ್ರು ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು ಕಷ್ಟ ಫುಟ್ಪಟ್ಟು ಒತ್ತಾಡ್ಕೊಂಡು ಮಾಡಿರೋ ಹೊಸ ಪ್ರಯತ್ನಗಳು ಮಿಟ್ರಿನ್ ಸಿನಿಮಾಗಳು ಇವರು ಇಷ್ಟು ಜನ ಬಂದು ಸೇರಿದ್ರಲ್ಲ ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ ಕಾರಣ ಒಂದಿಷ್ಟು ಜನರ ಕಾರ್ಯಕೆ ಇಲ್ಲದೆ ಯಾರು ಯಾವತ್ತೂ ಬೆಳಿಯಕಾಗೋದಿಲ್ಲ ನಾನೊಂದು ಹೊಸಬ್ರ ಸಿನಿಮಾ ಮಾಡಿಕೊಂಡು ನೆನ್ನೆ ತನಕ ಜನಾನ ಕರೆದು ಕರೆದು ಕೊಡಿದ ಚಿತ್ರಮಂದಿರ ತುಂಬಾ ಒಂದು ಧನ್ಯತೆ ಬರ್ತಾರೆ ಅದೇ ತರ ಎಲ್ಲಾ ಹೊಸಬ್ರ ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗಲಿ ಹೌಸ್ಫುಲ್ ಶೋಗಳಾಗ್ಲಿ ಅನ್ನೋದು ನನ್ನ ಹೌಸ್ ಭೂ ಬಿಡ್ತಾರೆ ಆ ಅಂತ ಸಿನಿಮಾ ಅಜಿತ್ ಭುವ ನಾಲ್ಕು ಅದೇ ನಾನು ನನ್ನ ಹೊಸಬಾಂತಿನಿ ಬೈಕೋಬೇಡ ಪರಿಚಿತ ಇಲ್ಲಿ ಟೀಮ್ ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ ನಾವು ಗೆಲ್ಲಬೇಕು ನಾವು ಏನೋ ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ ಆ ಹಸಿವಿಗೆ ಯಾರದೋ ಒಬ್ರು ಚಪ್ಪಾಳೆ ಒಂದು ಸಣ್ಣ ಶಿಳ್ಳೆ ಅವ್ರಿಗೆ ಅನ್ನ ಬೇಕಾಗಿಲ್ಲ ಮತ್ತು ತೊಂದರೆ ಎಷ್ಟೋ ದೋಸೆ ಎನರ್ಜಿಗಳನ್ನ ಎತ್ತಬಿಡುತ್ತೆ ಸೊ ಸಮಸ್ತ ನಾಡಿಗೆ ಈ ಹಾಡನ್ನ ಕೇಳಿ ಇಂಥ ಪ್ರಯತ್ನಗಳನ್ನ ಮೆಚ್ಕೊಡಿ ಅಂತ ನಾ ಒಬ್ಬ ಕಂದಿಗಿನ ಕರ್ಸ್ಕೊತೇನೆ ಮತ್ತೊಮ್ಮೆ ಚಾಂಟಿ to the Grand Decan and the Shul Thank you so much. Thank you, sir. Thank you so much.